ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಉಸ್ತುವಾರಿ ಸಚಿವರಿಗೆ ಟಾಂಗ್ ನೀಡಲು ಹೋಗಿ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಆದ ಮಾಜಿ ಶಾಸಕ ಸುನಿಲ್ ನಾಯ್ಕ್. ಹೀರೋ ಆಗಲು ಹೋಗಿ ಜೀರೋ ಆದ ಮಾಜಿ ಶಾಸಕ. ಹೊನ್ನಾವರ ಬಂದರು ನಿರ್ಮಾಣ ಸಂಬಂಧ ಮಾಜಿ ಶಾಸಕ ಸುನಿಲ್ ನಾಯ್ಕ್ ಅವರು ಸಚಿವ ಮಾಂಕಾಳು ವೈದ್ಯರ ವಿರುದ್ಧ ಟಾಂಗ್ ಕೊಡಲು ಹೋಗಿ ಸ್ವತಃ ತಾವೇ ಸೋಷಿಯಲ್ ಮೀಡಿಯಾದಲ್ಲಿ ಹಿಗ್ಗಾಮುಗ್ಗಾ ಟ್ರೋಲ್ ಆದ ಘಟನೆ ನಡೆದಿದ್ದು, ಮಾಜಿ ಶಾಸಕ ಸುನಿಲ್ ನಾಯ್ಕ್ ಹಾಸ್ಯದ ವಸ್ತುವಾಗಿ ಪರಿವರ್ತನೆಯಾಗಿದ್ದಾರೆ ಎಂದು ಸಾರ್ವಜನಿಕ ಕ್ಷೇತ್ರದಲ್ಲಿ ಬಿಸಿ ಬಿಸಿ ಚರ್ಚೆ ನಡೆಯುತ್ತಿದೆ.
ಹಾ, ಹೇಳ್ರಪ್ಪ.
ನಾನು ನೇರ ಐದು ವರ್ಷನೂ ಕೇಳಿ, ನಾನು ಇರ್ಬೇಕಾದ್ರೆ ಒಂದೇ ಒಂದು ಎಫ್ I R ಆಗಲಿಲ್ಲ ಅವ್ರ ಮೇಲೆ.
ಇರೇ ಇಲ್ಲಿ ಲೇ.
ಭಟ್ಕಳ ಶಾಸಕ ಸುನಿಲ್ ನಾಯ್ಕ್ ಹೆಸರಲ್ಲಿ ಗೂಂಡಾಗಿರಿ, ಮೀನುಗಾರರ ಮೇಲೆ ರಾಡ್ ಹಿಡಿದು ಆವಾಜಂತೆ. ಹೊನ್ನಾವರ ಕಾಸರಗೋಡ ಟೊಂಕಾದ ಕಡಲ ತೀರದಲ್ಲಿ ನಡೆದಿರೋ ಘಟನೆ.
ಎಲ್ಲ ಮಾಮೂಲು. ಕಂಟ್ರೋಲ್, ಕಂಟ್ರೋಲ್, ಸಮಾಧಾನ.
ಹೌದು ವೀಕ್ಷಕರೇ, ಕೇಂದ್ರ ಸರ್ಕಾರವು ಹೊನ್ನಾವರದಲ್ಲಿ ಪೋರ್ಟ್ ನಿರ್ಮಾಣಕ್ಕೆ ಮುಂದಾಗಿ ಬರೋಬ್ಬರಿ ಐದಾರು ವರ್ಷಗಳೇ ಕಳೆದು ಹೋಗಿದೆ. ಆದರೆ ಅಲ್ಲಿಯ ಸ್ಥಳೀಯ ನಿವಾಸಿಗಳು ಪೋರ್ಟ್ ನಿರ್ಮಾಣಕ್ಕೆ ತಡೆ ಒಡ್ಡಿದ್ದರು. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸುನೀಲ್ ನಾಯ್ಕ್ ಅವರ ಅಧಿಕಾರದ ಅವಧಿಯಲ್ಲಿ ಅನೇಕ ಅಮಾಯಕರ ಮೇಲೆ ಎಫ್ಐಆರ್ ದಾಖಲಾಗಿತ್ತು. ಅಲ್ಲದೆ ಮಾಜಿ ಶಾಸಕ ಸುನೀಲ್ ನಾಯ್ಕ್ ಅವರ ಕಡೆಯವರೆಂದು ಹೇಳಿಕೊಂಡು ಮರಿ ಪುಡಾರಿಗಳ ಮೂಲಕ ಸ್ಥಳೀಯ ನಿವಾಸಿಗಳ ಮೇಲೆ ದಬ್ಬಾಳಿಕೆ ನಡೆದಿತ್ತು ಎಂಬ ಸುದ್ದಿಗಳು ಕೂಡ ಸುದ್ದಿ ವಾಹಿನಿಗಳು ಪ್ರಸಾರ ಮಾಡಿದ್ದವು. ಅಂದು ಅಲ್ಲಿಯ ಸ್ಥಳೀಯ ನಿವಾಸಿಗಳ ಮೇಲೆ ಎಷ್ಟೇ ದಬ್ಬಾಳಿಕೆಗಳು ನಡೆದರೂ ಸ್ಥಳೀಯ ನಿವಾಸಿಗಳು ಮಾತ್ರ ಜಪ್ಪಯ್ಯ ಎಂದರು ಜಗ್ಗಲೇ ಇಲ್ಲ. ವೀಕ್ಷಕರೇ, ಈಗ ಅದೇ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇದೇ ನಮ್ಮ ಮಾಜಿ ಶಾಸಕ ಸುನೀಲ್ ನಾಯ್ಕ್ ಅವರು ಸಚಿವ ಮಾಂಕಾಳು ವೈದ್ಯರ ವಿರುದ್ಧ ಹೇಳಿಕೆ ಕೊಡುವ ತರಾತುರಿಯಲ್ಲಿ ಹೈ ಡ್ರಾಮಾ ಶುರುವಿಟ್ಟುಕೊಂಡು ಸಾಮಾಜಿಕ ಜಾಲತಾಣಗಳಲ್ಲಿ ಹಿಗ್ಗಾಮುಗ್ಗಾ ಟ್ರೋಲ್ ಆಗುವುದರ ಮೂಲಕ ಹಾಸ್ಯದ ವಸ್ತುವಾಗಿ ಬದಲಾಗಿದ್ದಾರೆ ಎನ್ನುವುದು ಇಲ್ಲಿ ನೀವು ಗಮನಿಸಬೇಕಾದ ಅಂಶವಾಗಿದೆ. ಮಾಜಿ ಶಾಸಕ ಸುನೀಲ್ ನಾಯ್ಕ್ ತಮ್ಮ ಅಧಿಕಾರದ ಅವಧಿಯಲ್ಲಿ ಇಲ್ಲಿನ ಮೀನುಗಾರರಿಗೆ ಹಾಗೂ ಸ್ಥಳೀಯರಿಗೆ ತೊಂದರೆ ಕೊಟ್ಟಿಲ್ಲ, ಒಂದೇ ಒಂದು ಎಫ್ಐಆರ್ಗಳು ನನ್ನ ಅವಧಿಯಲ್ಲಿ ದಾಖಲಾಗಿಲ್ಲ ಎಂದು ಸತ್ಯದ ತಲೆಯ ಮೇಲೆ ಹೊಡೆದಂತೆ ಸುಳ್ಳನ್ನು ಹೇಳಿದ್ದಾರೆ. ಇವರ ಅವಧಿಯಲ್ಲಿ ಹದಿನೆಂಟು ಪ್ರಕರಣಗಳು ದಾಖಲಾಗಿದ್ದವು. ಹಾಗೆಯೇ ಇವರ ಹೆಸರಿನಲ್ಲಿ ಕೆಲವು ಮರಿಪುಡಾರಿಗಳು ಸ್ಥಳೀಯ ನಿವಾಸಿಗಳ ಮೇಲೆ ದೌರ್ಜನ್ಯ ನಡೆಸಿರುವುದು ಕೂಡ ಬೆಳಕಿಗೆ ಬಂದಿದೆ. ಈ ಬಗ್ಗೆ ಸುದ್ದಿ ವಾಹಿನಿಗಳು ಸುದ್ದಿಯನ್ನು ಪ್ರಸಾರ ಮಾಡಿತ್ತು.
ವೀಕ್ಷಕರೇ, ಸುನಿಲ್ ನಾಯ್ಕ್ ಅವರ ಅಧಿಕಾರದ ಅವಧಿಯಲ್ಲಿ ಹೊನ್ನಾವರ ಬಂದರು ಯೋಜನೆಗೆ ಸಂಬಂಧಿಸಿದಂತೆ ಬರೋಬ್ಬರಿ ಹದಿನೆಂಟು ಪ್ರಕರಣಗಳು ದಾಖಲಾಗಿದ್ದು, ಅವುಗಳಲ್ಲಿ ಯೋಜನೆಯ ಪರವಾಗಿ ಹದಿನಾಲ್ಕು ಪ್ರಕರಣಗಳು, ಯೋಜನೆಯ ವಿರುದ್ಧ ನಾಲ್ಕು ಪ್ರಕರಣಗಳು, ಕಂಪನಿಯವರು ಒಂದು, ಹಾಗೆಯೇ ಸುಮೋಟೋ ಪ್ರಕರಣ ಒಂದು, ಹೀಗೆ ಸುನಿಲ್ ನಾಯ್ಕ್ ಅವರ ಅಧಿಕಾರದ ಅವಧಿಯಲ್ಲಿ ಬರೋಬ್ಬರಿ ಹದಿನೆಂಟು ಪ್ರಕರಣಗಳು ದಾಖಲಾಗಿದೆ. ಆದರೆ ನಮ್ಮ ಸುನಿಲ್ ನಾಯ್ಕ್ ಮಾತ್ರ ತಮ್ಮ ಅಧಿಕಾರದ ಅವಧಿಯಲ್ಲಿ ಒಂದೇ ಒಂದು ಪ್ರಕರಣ ದಾಖಲಾಗಿಲ್ಲ ಎಂದು ಸುಳ್ಳನ್ನೇ ಹೇಳುತ್ತಾರೆ. ಮಾಜಿ ಶಾಸಕ ಸುನಿಲ್ ನಾಯ್ಕ್ ತಾವು ಅಧಿಕಾರದಲ್ಲಿರುವಾಗ ಒಂದು ಹೇಳಿಕೆ, ಹಾಗೆ ಅಧಿಕಾರ ಕಳೆದುಕೊಂಡಾಗ ಒಂದು ಹೇಳಿಕೆ ನೀಡುತ್ತಾರೆ. ಅವರು ಏನು ಹೇಳಿದ್ದಾರೆ ಎಂದು ನೀವೇ ನೋಡಿ.
ಶಾಸಕ ಹೇಳ್ರಲ್ಲ, ನಾ ಹೇಳ್ತೇನೆ ಹೇಳ್ತೇನೆ ಒಬ್ಬ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಹೇಳ್ರು ಇದು ಬಂದ್ ಮಾಡ್ಲಿಕ್ಕೆ ಡಿ ಸಿ ಅವರೇ ಬಂದ್ ಮಾಡ್ಬೇಕು. ಪರಿಸ್ಥಿತಿ ಅಲ್ಲ ಅದು. ನಾ ಹೇಳ್ತೇನೆ, ಇಷ್ಟು ದಿವಸ ನೀವು ಸ್ಟ್ರೈಕ್ ಮಾಡ್ತಾ ಇದ್ರಿ, ಇಷ್ಟು ದಿವಸ ಸ್ಟ್ರೈಕ್ ಮಾಡ್ತಾ ಇದ್ರಿ, ಒಂದ್ ನಿಮಿಷ ಅಣ್ಣ, ಈ ಡಿಸ್ಟ್ರಿಕ್ಟ್ ಇಷ್ಟು ದಿವಸ ಸ್ಟ್ರೈಕ್ ಮಾಡ್ತಾ ಇದ್ರಿ.
Hamza mukare mukare Hamza mukare Emre beş dak mukare. Hamza mukare mukare mukare.
D C ಅವರು ಯಾವುದೇ ಶಾಸಕರಲ್ಲ, ಡಿ ಸಿ ಅವರು ಹೇಳುದು ನಿಮ್ ಬಗ್ಗೆ ರೆಕಾರ್ಡ್ ಮಾಡ್ಕೊಂಡು ಕಳಿಸಿ. ಶಾಸಕರು ಹೇಳೋದಲ್ಲ, ಸರ್ಕಾರದ ಕಾರ್ಯದರ್ಶಿಗಳಿಂದ ಸೆಂಟ್ರಲ್ ಗೌರ್ಮೆಂಟ್ ನಮಗೆ ಪರ್ಮಿಷನ್ ಕೊಡ್ಬೇಕು, ನಿಲ್ಲಿಸ್ಲಿಕ್ಕೆ ಆದೇಶ ಕೊಡಿ. ನೀವು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಕೊಟ್ಟರು ನಾವು ಶಾಸಕ ಪಡಕನ್ ಬಂದ್ ಬಂದ್ ಮಾಡ್ಲಿಕ್ಕೆ ಆಗುದಿಲ್ಲಮ್ಮ. ನೀವು ಬೇಕಾದ್ರೆ ಕೇಳಿ ಯಾರ ಹತ್ರ ಅದು. ನಾವು ಬಂದ್ ಮಾಡೋದಿದ್ರೆ ಇವತ್ತು ನನ್ನ ಕೈಯಲ್ಲಿ ಲೆಟರ್ ಕೊಟ್ಟು ಬಂದ್ ಮಾಡೋದಾದ್ರೆ ಈಗ ಲೆಟರ್ ಕೊಡ್ತಾನೆ, ನಾ ಈಗ ಕೊಡ್ಲಾ ತಂದ್ ಕೊಡ್ಲಾ, ಬಂದ್ ಮಾಡೋದು ಜಿಲ್ಲಾಧಿಕಾರಿ ಕೊಡ್ತಾನೆ. ನೀವು ಬನ್ನಿ ಬೇಕಾದ್ರೆ ನಾಳೆ ಬೆಳಿಗ್ಗೆ ಬೇಕಾದ್ರೆ ಹೋಗಿ ಬರೋಣ. ಶಾಸಕ ಲೆಟರ್ ಕೊಟ್ಟರು ಬಂದಾಗುದಿಲ್ಲ, ಸರ್ಕಾರ ಜಿಲ್ಲಾಧಿಕಾರಿ
ನೀವು ಹೇಳ್ಬೇಕು ಸರ್, ಸಚಿವರನ್ನ ಮನವರಿಕೆ ಮಾಡ್ಬೇಕು ಸರ್ ನೀವು.
ಎಲ್ಲರಿಗೂ ಮನವರಿಕೆ ಮಾಡ್ದಣ.
ಸಚಿವರನ್ನ ಮನವರಿಕೆ ಮಾಡಿದ್ರೆ ವಿಧಾನಸಭೆ ವಿಧಾನಸೌಧದಲ್ಲಿ.
ನಾನು ನಿಮ್ಮ ಜೊತೆಗೆ ಇರ್ತೇನೆ. ನಾನೊಬ್ಬ ಶಾಸಕನಾಗಿದ್ದೆ. ಕಳೆದ ಐದು ವರ್ಷದಿಂದನೂ ನಿರಂತರವಾಗಿ ಇದ್ರ ಬಗ್ಗೆ ಹೋರಾಟ ಮಾಡಿದ್ದೇನೆ. ಆದ್ರೆ ಯಾವುದೇ ಮೀನುಗಾರರಿಗೆ ತ್ರಾಸ ಕೊಡುವಂತ ಕೆಲಸ ನಡೀಲಿಲ್ಲ. ನಾನು ಪ್ರತಿಭಟನೆ ಹಕ್ಕು, ಮೂಲಭೂತ ಹಕ್ಕು, ಅವ್ರ ಹಕ್ಕು ಅದು. ಅದಕ್ಕೆ ನೀವು ಅಡ್ಡಿ ಮಾಡ್ತಾ ಇದ್ದೀರಿ. ನೀವು ಒಂದು ಕೆಲಸ ಮಾಡಿ, ಸಚಿವರಿದ್ದಾರೆ, ಡಿ ಸಿ ಅವರಿದ್ದಾರೆ, ಎಸ್ ಪಿ ಅವರಿದ್ದಾರೆ, ಬಂದು ಅವ್ರ ಕಷ್ಟಗಳನ್ನು ಕೇಳಿ ಅಲ್ಲ. ಯಾರು ಅವ್ರ ಕಷ್ಟಗಳನ್ನ ಕೇಳ್ತಾ ಇಲ್ಲ, ಬಂದು ಎಫ್ I R ಹಾಕುದು ಅವ್ರೇನು ಅವ್ರ ಹಕ್ಕಿಗೂ ಅಂತ ಕೆಲಸ ಇವತ್ತು ಜಿಲ್ಲೆಯಲ್ಲಿ ನಡೀತಾ ಇದೆ. ಇದರಲ್ಲಿ ನಾನು ಸಚಿವರಿಗೆ ನೇರವಾಗಿ ಹೇಳಿಕ್ ಬಯಸ್ತೇನೆ, ಇದು ಈ ರಾಜಕಾರಣ ನೀವು ಮಾಡಬೇಡಿ. ನಾನು ನೇರ ಐದು ವರ್ಷನೂ ಕೇಳಿ, ನಾನು ಇರ್ಬೇಕಾದ್ರೆ ಒಂದೇ ಒಂದು ಎಫ್ I R ಆಗಲಿಲ್ಲ ಅವ್ರ ಮೇಲೆ. ನಾನು ಅವರು ಜೊತೆ ನಿಲ್ಲುವಂತ ಕೆಲಸ ಮಾಡಿದೆ. ಸರ್ಕಾರ ನಮ್ದೇ, ಕೇಂದ್ರ ಸರ್ಕಾರ ಅದಕ್ಕೆ ಅನುಮೋದನೆ ಕೊಟ್ಟಿತ್ತು. ಆದ್ರೆ ಈ ಮೀನುಗಾರ ಸ್ಥಳೀಯರ ಪರವಾಗಿ ಅವ್ರು ಹೇಳ್ತಕ್ಕಂಥ ಸರಿ ಇದೆ. ನಮ್ಮ ಮೂಲಭೂತ ಸೌಕರ್ಯಗಳು, ಇದು ನಮ್ಮ ಜಾಗ, ಮೀನುಗಾರಿಗೆ ಮೀಸಲಿಟ್ಟಿರ್ತಕ್ಕಂಥ ಜಾಗ, ನೀವು ಮಾಡ್ಲೇಬೇಕು ಅಂತ ಹೇಳಿ ಅವ್ರು ಕರೆದು ಮಾತಾಡಿ ಅಲ್ಲ, ಇದು ತಪ್ಪು. ಮುಂದಿನ ದಿವಸದಲ್ಲಿ ಇದು ನಿರಂತರ ನೀವು ಮುಂದೋದ್ರೆ ಸಾರ್ವಜನಿಕರು ಮತ್ತು ಅವ್ರ ಜೊತೆಗೆಲ್ಲ ಹೋಗಿ ನಾವು ನಿಂತ್ಕೊಳ್ಳುವಂತ ಕೆಲಸ ಮಾಡ್ತೀವಿ ಖಂಡಿತ.
ಸ್ವಾಮಿ ಮಾಜಿ ಶಾಸಕರೇ, ನೀವು ಸುಳ್ಳನ್ನು ಹೇಳಿದರೆ ಸರ್ಕಾರಿ ದಾಖಲೆಗಳು ಎದ್ದು ಬಂದು ಸಾಕ್ಷಿಯನ್ನು ಹೇಳುತ್ತವೆ.
ಆದ್ದರಿಂದ ತಾವು ಮಾಧ್ಯಮಕ್ಕೆ ಹೇಳಿಕೆ ನೀಡುವಾಗ ಹಿಂದೆ ಮುಂದೆ ಯೋಚನೆ ಮಾಡಿ ಹೇಳಿಕೆ ನೀಡಿ. ಇಲ್ಲವಾದಲ್ಲಿ ಈಗ ಹೇಗೆ ಬಾಲಿಶವಾಗಿ ಹೇಳಿಕೆ ಕೊಟ್ಟು ಟ್ರೋಲ್ಗೆ ಒಳಗಾಗಿದ್ದೀರೋ ಹಾಗೆ ಹಾಸ್ಯದ ವಸ್ತುವಾಗಿ ಪರಿವರ್ತನೆ ಆಗುತ್ತೀರಾ ಎನ್ನುವುದು ಸಾರ್ವಜನಿಕರ ಮಾತಾಗಿದೆ. ಹೌದು ವೀಕ್ಷಕರೇ, ಸುನಿಲ್ ನಾಯ್ಕ್ ಅವರು ಪೂರ್ವಾಪರ ಯೋಚಿಸದೆ ಮಾಧ್ಯಮಕ್ಕೆ ಕೊಟ್ಟ ಹೇಳಿಕೆ ಇಂದು ಸಾಮಾಜಿಕ ಜಾಲತಾಣಗಳಲ್ಲಿ ಟ್ರೋಲ್ಗೆ ಒಳಗಾಗಿರುವುದು ಮಾತ್ರ ಕಟು ಸತ್ಯ. ಟ್ರೋಲಿಗರು ಸುನಿಲ್ ನಾಯ್ಕ್ ಅವರನ್ನು ಹಿಗ್ಗಾಮುಗ್ಗಾ ರುಬ್ಬುತ್ತಿರುವುದು ಮಾತ್ರ ಸತ್ಯವಾದ ವಿಚಾರವಾಗಿದೆ. Karaavali Samaachaara news bureau.